No income tax payable up to income of 12 lakh rupees.
Wow, 12 ಲಕ್ಷದ ತನಕ ಯಾವುದೇ ರೀತಿಯ ಟ್ಯಾಕ್ಸ್ ಇಲ್ಲ. ಈ particular statement finance minister recent budget ಅಲ್ಲಿ ಮಾಡಿರ್ತಾರೆ. ಈ ಸ್ಟೇಟ್ಮೆಂಟ್ ಪ್ರಕಾರ ಅಪ್ ಟು 12 ಲ್ಯಾಕ್ಸ್ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಆದ್ರೆ ಒಂದು ಮೇಜರ್ ಕ್ವಶನ್ ಇದೆ, ಈ ಬೆನಿಫಿಟ್ ಎಲ್ರಿಗೂ ಇದೆಯಾ ಅಥವಾ ಸ್ಯಾಲರಿಡ್ ಎಂಪ್ಲಾಯೀಸ್ ಮಾತ್ರ ಇದೆಯಾ? ಒಂದ್ ವೇಳೆ ನೀವು ಬಿಸ್ನೆಸ್ ಮಾಡ್ತಾ ಇದ್ರು ಕೂಡ ನಿಮಗೆ ಈ ಬೆನಿಫಿಟ್ ಅವೈಲೇಬಲ್ ಇದೆಯಾ? ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಬೆನಿಫಿಟ್ ಸಿಗುತ್ತೋ ಇಲ್ವೋ ಅನ್ನೋದನ್ನ ಡಿಸೈಡ್ ಮಾಡ್ಬೇಕಂತಂದ್ರೆ ನೀವು ಯಾವ ರೀತಿಯ ಬಿಸ್ನೆಸ್ ಸ್ಟ್ರಕ್ಚರ್ ಇದೆ ನಿಮ್ಮಲ್ಲಿ. ನೀವು ಬಿಸ್ನೆಸ್ ಮಾಡ್ತಿದ್ದೀರಾ ನಿಜ, ಆದ್ರೆ ಆ ಬಿಸ್ನೆಸ್ ಯಾವ ರೀತಿಯ ಸ್ಟ್ರಕ್ಚರ್ ಅಲ್ಲಿ ಅಥವಾ ಅರೇಂಜ್ಮೆಂಟ್ ಅಲ್ಲಿ ರನ್ ಮಾಡ್ತಾ ಇದ್ದೀರಾ? ಮೇಜರ್ ಆಗಿ ನಮ್ಮಲ್ಲಿ ಮೂರು ರೀತಿಯ ಅರೇಂಜ್ಮೆಂಟ್ ಗಳಿರ್ತವೆ. ಒಂದು Proprietorship, ಇನ್ನೊಂದು Partnership, ಕೊನೆಯದಾಗಿ ಕಂಪನಿ. ನೀವು ಯಾವ ರೀತಿ ಬಿಸ್ನೆಸ್ ಅರೇಂಜ್ಮೆಂಟ್ ಅಲ್ಲಿ ಇದ್ದೀರಾ ಅನ್ನೋದ್ರ ಬೇಸ್ ಮೇಲೆ ನಿಮಗೆ 12 ಲ್ಯಾಕ್ಸ್ ತನಕ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೋ ಅಥವಾ ಇಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. Proprietorship business model. ನೀವು ಒಂದ್ ವೇಳೆ ಪ್ರೊಪ್ರೈಟರ್ ಆಗಿ Proprietorship business ಅಲ್ಲಿ ನಿಮ್ಮ ಬಿಸ್ನೆಸ್ ಅನ್ನ ರನ್ ಮಾಡ್ತಾ ಇದ್ರೆ, ನೀವು ಆ ಬಿಸ್ನೆಸ್ ಅನ್ನ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ರನ್ ಮಾಡ್ತಾ ಇದ್ದೀರಾ ಅಥವಾ ಇಂಡಿವಿಜುವಲ್ ಅನ್ನುವಂತ ಒಂದು ಸ್ಟೇಟಸ್ ಅನ್ನ ನಿಮಗೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೊಡ್ಲಾಗತ್ತೆ. ಅಂದ್ರೆ ನಿಮ್ಮ ಪ್ಯಾನ್ ನಂಬರೇ ಯೂಸ್ ಮಾಡ್ತಾರೆ. ಎಲ್ಲಾ ರೀತಿಯ ಟ್ರಾನ್ಸಾಕ್ಷನ್ ಗಳಿಗೆ ನಿಮ್ಮ ಪ್ಯಾನ್ ನಂಬರ್ ಅನ್ನು ಯೂಸ್ ಮಾಡ್ಬೇಕಾಗತ್ತೆ. ಬೇರೆ ಯಾವುದೇ ರೀತಿಯ ಪ್ಯಾನ್ ನಂಬರ್ ಅನ್ನ ನೀವು ಯೂಸ್ ಮಾಡುವುದಿಲ್ಲ. ಈ ರೀತಿಯ ಬಿಸ್ನೆಸ್ ಮಾಡೆಲ್ ಅಲ್ಲಿ ನಿಮಗೆ ಬರುವಂತಹ ಯಾವುದೇ ಪ್ರಾಫಿಟ್ ಇರಲಿ, ಸೊ ವಿದೌಟ್ ಎನಿ ಕಂಡೀಷನ್ ನಿಮಗೆ up to 12 lakhs limit apply ಆಗುತ್ತೆ. ಅಂದ್ರೆ ನೀವು ಯಾವುದೇ ಪ್ರಾಫಿಟ್ ಮಾಡಿರ್ತೀರಾ, ಅದ್ರ ಮೇಲೆ ನಾರ್ಮಲ್ ಆಗಿ ಏನ್ ಇನ್ಕಮ್ ಟ್ಯಾಕ್ಸ್ ಈ ರೀತಿ ಈ ಸಲದ ಬೆನಿಫಿಟ್ ಅನ್ನು ಕೊಡ್ತಾ ಇದ್ದಾರೆ, ಅದ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಯಾವುದೇ ರೀತಿಯ ಟ್ಯಾಕ್ಸ್ Planning ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ನಿಮ್ಮ ನೆಟ್ ಪ್ರಾಫಿಟ್ ಅಥವಾ ನಿಮ್ಮ ಇನ್ಕಮ್ ಮೋರ್ ದೆನ್ 12 ಲ್ಯಾಕ್ಸ್, ಅಂದ್ರೆ 12 ಲ್ಯಾಕ್ಸ್ ಇಂದ ಜಾಸ್ತಿ ಹೋದಾಗ ಖಂಡಿತವಾಗ್ಲೂ ನಿಮ್ಗೆ ಟ್ಯಾಕ್ಸ್ ಅಪ್ಲೈ ಆಗುತ್ತೆ. ಈ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಈ ಟ್ಯಾಕ್ಸ್ ರೇಟ್ ಯಾವ ತರ ಇದೆ, ಯಾವ ರೀತಿ ಟ್ಯಾಕ್ಸ್ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತಿದ್ದೀನಿ. Partnership firm. ನೀವು ಒಂದ್ ವೇಳೆ Partnership ಫರ್ಮ್ ರನ್ ಮಾಡ್ತಾ ಇದ್ರೆ ನೀವು ಹಾಗೂ ನಿಮ್ಮ ಪಾರ್ಟ್ನರ್ಸ್ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಟ್ಯಾಕ್ಸೇಷನ್ ಬೇರೆ ರೀತಿ ಇರುತ್ತೆ, ಹಾಗೂ ನಿಮ್ಮ Partnership ಫರ್ಮ್ ಕೆಪಾಸಿಟಿಯಲ್ಲಿ ಆಗುವಂತ ಕ್ಯಾಲ್ಕುಲೇಷನ್ ಕೂಡ ಬೇರೆ ರೀತಿ ಇರುತ್ತೆ. ನಿಮ್ಗೆ ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ನಿಮ್ಮ Partnership ಫರ್ಮ್ ಅಲ್ಲಿ ಏನ್ ಇನ್ಕಮ್ ಜನರೇಟ್ ಆಗುತ್ತೆ ಅದ್ರ ಮೇಲೆ ನೀವು 30% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದೇ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಏನ್ ನೀವು ಅರ್ನ್ ಮಾಡ್ತೀರಾ, ಅದು Partnership ಫರ್ಮ್ ಇಂದ ಬಂದಿರುವಂತ ಇನ್ಕಮ್ ಇರ್ಬೋದು ಅಥವಾ ಬೇರೆ ಯಾವುದೇ ಸೋರ್ಸಸ್ ಇಂದನೂ ಕೂಡ ಅರ್ನ್ ಮಾಡಿರ್ಬೋದು, ಅದ್ರ ಮೇಲೆ ನಿಮ್ಗೆ 30% ಟ್ಯಾಕ್ಸ್ ಸ್ಲ್ಯಾಬ್ ಅಪ್ಲೈ ಆಗಲ್ಲ, ಬೇಸಿಕ್ ಟ್ಯಾಕ್ಸ್ ಸ್ಲ್ಯಾಬ್ ಇಂದ ಅಪ್ಲೈ ಆಗುತ್ತೆ. ಆ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಇನ್ನೊಂದು ಬಾರಿ.
ಸೊ ಈ ಕಾರಣದಿಂದಾಗಿ ನೀವು Partnership ಫರ್ಮ್ ಅಲ್ಲಿ ಬರುವಂತ ಎಲ್ಲಾ ಇನ್ಕಮ್ ಅನ್ನ Partnership ಫರ್ಮ್ ಅಲ್ಲೇ ನೀವು ಟ್ಯಾಕ್ಸ್ ಕಟ್ಲಿಕ್ಕೆ ಹೋಗ್ಬೇಡಿ. ಸೊ ನೀವು ಒಂದ್ ವೇಳೆ ನಿಮ್ಮ ರೆಮ್ಯುನರೇಷನ್ ನ ಕರೆಕ್ಟ್ ಆಗಿ ಬುಕ್ ಮಾಡಿದ್ರೆ, ಅದರಲ್ಲೂ ಕೂಡ ಸ್ವಲ್ಪ ಕಂಡೀಷನ್ಸ್ ಇದೆ ಇನ್ಕಮ್ ಟ್ಯಾಕ್ಸ್ ಪ್ರಕಾರ, ನಿಮ್ಗೆ ಎಲ್ಲಾ ಇನ್ಕಮ್ ಅನ್ನ ನೀವು ರೆಮ್ಯುನರೇಷನ್ ಅಂತ ತಗೊಳ್ಳಿಕ್ ಆಗುದಿಲ್ಲ. ಸೊ ಕೆಲವೊಂದು ಟ್ಯಾಕ್ಸ್ Planning ಕೂಡ ಮಾಡ್ಬೇಕಾಗತ್ತೆ. ಸೊ what ever income, ನೀವು ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸ್ Partnership ಫರ್ಮ್ ಇಂದ ವಿತ್ಡ್ರಾ ಮಾಡಿರ್ತೀರಾ, ಅದು ರೆಮ್ಯುನರೇಷನ್ ಇರ್ಬೋದು, ಸ್ಯಾಲರಿ ಇರ್ಬೋದು, ಯಾವುದೇ ಫಾರ್ಮ್ ಅಲ್ಲಿ ಇರ್ಬೋದು. ಸೊ ಆ ಇನ್ಕಮ್ ಮೇಲೆ ನಿಮ್ಗೆ ಅಪ್ ಟು 12 ಲ್ಯಾಕ್ಸ್ ತನಕ ಎಕ್ಸಂಪ್ಷನ್ ಸಿಗುತ್ತೆ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ. ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಬೇರೆ ಏನಾದ್ರು ಇನ್ಕಮ್ ಇದ್ರೂ ಕೂಡ, ಅದರ್ then Partnership firm ಇಂದ ಬಂತಿರುವಂತ ಬೇರೆ ಇನ್ಕಮ್ ಇದ್ರೂ ಕೂಡ ಕನ್ಸಿಡರ್ ಆಗುತ್ತೆ. ಓವರ್ ಆಲ್ ಆಗಿ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ನೀವು ಅಥವಾ ನಿಮ್ಮ ಪಾರ್ಟ್ನರ್ ಎಲ್ಲ ಇಂಡಿವಿಜುವಲ್ ಕೆಪಾಸಿಟಿಯಲ್ಲೂ ಕೂಡ ಅಪ್ ಟು 12 ಲ್ಯಾಕ್ಸ್, 12 ಲಕ್ಷದ ತನಕ ನೀವು ಟ್ಯಾಕ್ಸ್ ಬೆನಿಫಿಟ್ ಅನ್ನ ತಗೋಬಹುದು. ಪ್ರೈವೇಟ್ ಲಿಮಿಟೆಡ್ ಕಂಪನಿ, ನೀವು ಒಂದ್ ವೇಳೆ ನಿಮ್ಮ ಬಿಸ್ನೆಸ್ ಅನ್ನ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸ್ಟ್ರಕ್ಚರ್ ಅಲ್ಲಿ ನೀವು ರನ್ ಮಾಡ್ತಾ ಇದ್ರೆ, ಅಥವಾ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಡೈರೆಕ್ಟರ್ ಆಗಿದ್ರೆ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ರೆ, ಫುಲ್ ಟೈಮ್ ವರ್ಕ್ ಮಾಡ್ತಾ ಇದ್ರೆ, ನಿಮಗೂ ಕೂಡ up to 12 lakhs tax benefit ಅನ್ನ ತಗೋಬಹುದು. ಸೊ ಜನರಲ್ ಆಗಿ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಡಿವಿಡೆಂಡ್ ತಗೋತೀರಾ, ಡಿವಿಡೆಂಡ್ ಮೇಲೆ ಅಗೈನ್ ಟ್ಯಾಕ್ಸೇಷನ್ ಆಗುತ್ತೆ. ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಏನೇ ಇನ್ಕಮ್ ಇದ್ರೂ ಕೂಡ ನೆಟ್ ಪ್ರಾಫಿಟ್ ಮೇಲೆ 25% ಟ್ಯಾಕ್ಸ್ ಇದೆ. ಆದರೆ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿ ರನ್ ಮಾಡ್ತಿದ್ದು, ನೀವು ಅದರಲ್ಲಿ ಡೈರೆಕ್ಟರ್ ಆಗಿದ್ರೆ ಅಥವಾ ಎಂಪ್ಲಾಯಿ ಆಗಿದ್ರೆ, ನಿಮ್ಮ ಓನ್ ಬಿಸ್ನೆಸ್ ಅಲ್ಲೂ ಕೂಡ ನೀವು ಎಂಪ್ಲಾಯಿ ಆಗಿ ವರ್ಕ್ ಮಾಡಬಹುದು. ಇನ್ ಕೇಸ್ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿ ರನ್ ಮಾಡ್ತಾ ಇದ್ರೆ, ನೀವು ಆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಪ್ರತಿ ತಿಂಗಳು ಸಂಬಳವನ್ನ ಅಥವಾ ಸ್ಯಾಲರಿಯನ್ನ ಬುಕ್ ಮಾಡಬಹುದು, ಸ್ಯಾಲರಿಯನ್ನ ತಗೊಳ್ಬಹುದು. ಬೇಸಿಕಲಿ ನೀವು ಸ್ಯಾಲರಿಯನ್ನ ತಗೊಂಡ್ರೆ, ಪ್ರತಿ ತಿಂಗಳು ತಗೊಂತ ಬಂದ್ರೆ ಆ ಸ್ಯಾಲರಿ ಏನ್ ತಗೊಂಡಿದ್ದೀರಾ ನೀವು, ಅದ್ರ ಮೇಲೆ ನಿಮ್ಗೆ ಅಪ್ ಟು 12 ಲ್ಯಾಕ್ಸ್ ತನಕ ಬೆನಿಫಿಟ್ ಸಿಗುತ್ತೆ. ಸೊ ನೀವು ಪ್ರತಿ ತಿಂಗಳು ಕೂಡ ಯಾವುದೇ ರೀತಿಯ ಕಂಪ್ಲೈನ್ಸ್ ಇದೆ, ಫಾರ್ ಎಕ್ಸಾಂಪಲ್ ನಿಮ್ಮ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ PF applicable ಇದ್ರೆ, ESI applicable ಇದ್ರೆ, ಅಥವಾ ಕರ್ನಾಟಕದಲ್ಲಿ ಪ್ರೊಫೆಷನಲ್ ಟ್ಯಾಕ್ಸ್ ಕೂಡ ಎವ್ರಿ ಮಂತ್ ಕಟ್ಟಬೇಕಾಗತ್ತೆ, ಇದೆಲ್ಲ ಕಂಪ್ಲೈನ್ಸ್ ಅನ್ನ ಮಾಡ್ಕೊಂಡು ಹೋದ್ರೆ ನಿಮಗೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಬರುವಂತ ಸ್ಯಾಲರಿ ಮೇಲೆ ಅಪ್ ಟು 12 ಲ್ಯಾಕ್ಸ್ ತನಕ ಕೂಡ ನಿಮ್ಗೆ ಎಕ್ಸೆಂಪ್ಷನ್ ಇರುತ್ತೆ. ನೀವು ಸ್ಯಾಲರಿ ಎಂಪ್ಲಾಯ್ ಆಗ್ತೀರಾ ಹಾಗೂ ನಿಮ್ಗೆ ಅಡಿಷನಲಿ 75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೂಡ ಸಿಗುತ್ತೆ. ಸೊ ಅಪ್ ಟು 12,75,000 ತನಕ ನಿಮ್ಗೆ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಅನ್ನ ನೀವು ತಗೋಬಹುದು. Income tax slab. ಸ್ನೇಹಿತರೆ, ನೀವು ಯಾವುದೇ ಅರ್ನಿಂಗ್ ಮಾಡಿದ್ರು ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ 25-26 ಅಂದ್ರೆ 1 ಏಪ್ರಿಲ್ 2025 ಇಂದ 31 March 2026 ತನಕ ಯಾವುದೇ ಅರ್ನಿಂಗ್ ಮಾಡ್ತಿರಲ್ವಾ, ಅದೆಲ್ಲದೂ ಕೂಡ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಿರುವಂತ ರೇಟ್ ಪ್ರಕಾರ ನಿಮ್ಗೆ ಟ್ಯಾಕ್ಸೇಷನ್ ಆಗುತ್ತೆ. So first up to 4 lakhs nil, 4 lakhs to 8 lakh 5%, 8 lakh to 12 lakh 10%, 12 lakh to 16 lakhs 15%, 16 lakhs to 20 lakhs 20%, 20 lakhs to 24 lakh 25% and above 24 lakhs ಯಾವುದೇ ರೀತಿ ಅರ್ನಿಂಗ್ ಇದ್ರೆ ನಿಮಗೆ 30% ಅಂದ್ರೆ ಹೈಯೆಸ್ಟ್ ಟ್ಯಾಕ್ಸ್ ರೇಟ್ ಅಪ್ಲೈ ಆಗುತ್ತೆ. ಸೊ ಇದು ಫೈನಾನ್ಷಿಯಲ್ ಇಯರ್ 25-26 ಇರುವಂತ ಇನ್ಕಮ್ ಟ್ಯಾಕ್ಸ್ ರೇಟ್ಸ್.
ನೀವು Partnership ಫರ್ಮ್ ರನ್ ಮಾಡ್ತಿರ್ಬೋದು ಅಥವಾ ಕಂಪನಿ ರನ್ ಮಾಡ್ತಿರ್ಬೋದು, ನೀವು ಪಾರ್ಟ್ನರ್ ಆಗಿ ಇನ್ಕಮ್ ಅರ್ನ್ ಮಾಡ್ಬೋದು, ಕಂಪನಿ ಡೈರೆಕ್ಟರ್ ಆಗಿ ಇನ್ಕಮ್ ಅರ್ನ್ ಮಾಡ್ತಿರ್ಬೋದು. ಸೊ ಯಾವುದೇ ರೀತಿ ಇನ್ಕಮ್ ಇದ್ರೂ ಕೂಡ ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಕರೆಕ್ಟ್ ಆಗಿ ಟ್ಯಾಕ್ಸ್ Planning ಮಾಡ್ಕೊಂಡ್ರೆ ನಿಮಗೆ ಅಪ್ ಟು 12 ಲ್ಯಾಕ್ಸ್ ತನಕ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ಕನ್ಫ್ಯೂಸ್ ಆಗಬೇಡಿ, ಈ ಚಾರ್ಟ್ ನಾನೇನ್ ತೋರಿಸಿದ್ದೇನೆ ಇದರಲ್ಲಿ 4 ಲ್ಯಾಕ್ಸ್ ತನಕ ಮಾತ್ರ ನಿಮಗೆ ನಿಲ್ ಅಂತ ಇದೆ, ಅದರ ನಂತರ ಪರ್ಸೆಂಟೇಜ್ ರೇಟ್ಸ್ ಇದೆ. ಆದ್ರೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಒಂದು ಸೆಕ್ಷನ್ ಇದೆ 87A ಅಂತ. ಈ ಸೆಕ್ಷನ್ ಪ್ರಕಾರ ನಿಮಗೆ ಅಪ್ ಟು 12 ಲ್ಯಾಕ್ಸ್ ತನಕ ರಿಬೇಟ್ ಸಿಗುತ್ತೆ. ಸೊ ಅಪ್ ಟು 12 ಲ್ಯಾಕ್ಸ್ ತನಕ ಏನೇ ಇನ್ಕಮ್ ಇದ್ರೂ ಕೂಡ ಅದ್ರ ಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಆದ ನಂತರದಲ್ಲಿ ಆ ರಿಬೇಟ್ ಅನ್ನುವಂತ ಸೆಕ್ಷನ್ ಮೂಲಕ ಆ ಟ್ಯಾಕ್ಸ್ ರಿಡ್ಯೂಸ್ ಆಗುತ್ತೆ, ನಿಮಗೆ ಯಾವುದೇ ರೀತಿಯ ಟ್ಯಾಕ್ಸ್ ಬರುವುದಿಲ್ಲ. ಸೊ ನಿಮ್ಮ ಟ್ಯಾಕ್ಸ್ Planning ಅನ್ನ ಈ ಟೇಬಲ್ ಮೂಲಕ Planning ಮಾಡಿ ಹಾಗೂ ಮ್ಯಾಕ್ಸಿಮಮ್ ಎಕ್ಸಂಪ್ಷನ್ ನ ಪಡಿಬಹುದು. ಸೊ ಇದೇ ರೀತಿಯ ಹೆಚ್ಚಿನ ಟ್ಯಾಕ್ಸೇಷನ್ ಬಿಸ್ನೆಸ್ ರಿಲೇಟೆಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ Kannada business coach ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂದೆ ಬರುವಂತಹ ವಿಡಿಯೋಗಳಿಗಾದ ನೋಟಿಫಿಕೇಶನ್ಗಳಿಗಾಗಿ ದಯವಿಟ್ಟು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಹಾಗೂ ಕಮೆಂಟ್ ಅನ್ನ ಮಾಡಿ. Thank you so much.